ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನನ್ನ ಮುಖದಲ್ಲಿ ತುಂಬ ಡೆಡ್ ಸೆಲ್ಸ್ ಆಗಿದೆ, ನನ್ನ ಮುಖ ಚೆನ್ನಾಗೇ ಕಾಣಿಸ್ತಾ ಇಲ್ಲ, ಏನೇ ಮಾಡಿದ್ರು ನೆಕ್ಸ್ಟ್ ಡೇ ನಾನು ಮೇಕಪ್ ಮಾಡ್ಕೋಬೇಕು, ಎಲ್ಲೋ ಫಂಕ್ಷನ್ಗೆ ಹೋಗಬೇಕು, ಇವಾಗ ನಾನು ಮೇಕಪ್ ಮಾಡಿದ್ರು ಮುಖ ತುಂಬ ಕೇಕಿಯಾಗಿ ಕಾಣಿಸುತ್ತೆ, ತುಂಬ ಹೊತ್ತು ಮೇಕಪ್ ನಿಲ್ತಾ ಇಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಮತ್ತು ಕೆಲವ್ರಿಗೆಲ್ಲ ಮೇಕಪ್ ಹಾಕಿರ್ತಾರೆ, ಮೇಕಪ್ ಹಾಕಿ ಕ್ಯಾಮ್ರಾ ಮುಂದೆ ಅಥವಾ ಇಲ್ಲೆಲ್ಲಾದರೂ ಫಂಕ್ಷನಲ್ಲಿ ಆಚೆ ಹೋದ ತಕ್ಷಣ ಮುಖ ತುಂಬ ಡಾರ್ಕ್ ಆಗಿ ಕಾಣಿಸ್ತಾ ಇರುತ್ತೆ. ಅವ್ರಿಗೆ ಎಷ್ಟೇ ಯಾವುದೇ ಲೈಟ್ ಕನ್ಸೀಲರ್ ಹಾಕಲಿ ಏನೇ ಹಾಕಲಿ ಮುಖಕ್ಕೆ ಸರಿಯಾಗಿ ಮೇಕಪ್ ಕೂರ್ತಾರಲ್ಲ. ಈ ಥರದವ್ರಿಗೆ ಏನು ಮಾಡಬೇಕಂದ್ರೆ, ಇದಕ್ಕೆ ಮೇನ್ ಕಾರಣ ಏನು ಅಂದರೆ, ನಾವು ಏನು ಪ್ರೀ ಮೇಕಪ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಸ್ಕಿನ್ನನ್ನು ಪ್ರೆಪ್ ಮಾಡ್ಕೋಬೇಕಾಗತ್ತೆ. ಹೇಗೆ ಮನೇಲೇ ಪ್ರೆಪ್ ಮಾಡ್ಕೊಳ್ಳೋದು? ಇದಕ್ಕಾಗಿ ನಾವು ಮುಖನ ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡಿದಾಗ ಏನಾಗುತ್ತೆ, ನಮ್ಮ ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ ಮತ್ತು ಈ ಒಂದು ಏನು ನಾವು ಆಲ್ರೆಡಿ ಮೇಕಪ್ ಹಾಕಿ ಹಾಕಿ ಒಂದು ಓಪನ್ ಪೋರ್ಸ್ ಆಗಿರತ್ತೆ, ಮತ್ತು ಮುಖ ತುಂಬ ಡಲ್ನೆಸ್ ಆಗಿರುತ್ತೆ, ಟ್ಯಾನ್ ಆಗಿರುತ್ತೆ, ಇದನ್ನೆಲ್ಲ ಇದು ರಿಮೂವ್ ಮಾಡುತ್ತೆ. ಇದಕ್ಕಾಗಿ ನಾವು ಮನೇಲಿ ಒಂದು ಸ್ಕ್ರಬ್ನ ರೆಡಿ ಮಾಡ್ಕೋಬೋದು. ಹೇಗೆ ಅಂದರೆ, ಸ್ವಲ್ಪ ಓಟ್ಸ್ ಪೌಡರ್ನ ತಗೋಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಹಾಫ್ ಕಟ್ ಒಂದು ಟೊಮೆಟೊ ತಗೋಬೇಕಾಗುತ್ತೆ. ಈ ಟೊಮೆಟೊಗೆ ಈ ಪುಡಿ ಮಾಡಿರುವಂಥ ಓಟ್ಸ್ ಮತ್ತು ಸ್ವಲ್ಪ ಸಕ್ಕರೆ, ಅಂದರೆ ಬ್ರೌನ್ ಶುಗರ್, ಸ್ವಲ್ಪ ಕ್ರಷ್ ಮಾಡಿರುವಂಥ ಬ್ರೌನ್ ಶುಗರ್, ಇದಕ್ಕೆ ಸ್ವಲ್ಪ ಕಾಫಿ ಪೌಡರ್, ಇದನ್ನ ಇಷ್ಟನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಚೆನ್ನಾಗಿ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ಇದನ್ನ ಕುತ್ತಿಗೆ, ಮುಖ ಎಲ್ಲ ಕಡೆ ನೀವು ಸ್ಕ್ರಬ್ ಮಾಡಿ ಇದನ್ನ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ, ಐದರಿಂದ ಹತ್ತು ನಿಮಿಷ. ಆಮೇಲೆ ಒಂದು ತಣ್ಣಗಿರೋ, ಅಂದರೆ ಸ್ವಲ್ಪ ಐಸ್ ಮಿಕ್ಸ್ ಮಾಡಿರೋ ವಾಟರಲ್ಲಿ ನೀವು ಮುಖ ತೊಳಿರಿ. ಆವಾಗ ತಕ್ಷಣನೇ ನಿಮ್ಗೆ ಗೊತ್ತಾಗತ್ತೆ ಆ ಫ್ರೆಶ್ನೆಸ್ಸು, ಆ ಒಂದು ಪಲ್ಪಿನೆಸ್ ಮುಖದಲ್ಲಿ ನಿಮಗೆ ಕಾಣಿಸುತ್ತೆ. ಮತ್ತು ಕೆನ್ನೆ ಸುತ್ತ ನಿಮಗೆ ಕೆಂಪು ಕೂಡ ಕಾಣಿಸ್ತಾ ಇರುತ್ತೆ. ಸೊ ಇದು ನ್ಯಾಚುರಲ್ ಆಗಿ ನಿಮಗೆ ತುಂಬ ಗ್ಲೋ ಕೂಡ ಬರುತ್ತೆ. ಹಾಗೆ ಇದು ಸ್ಕ್ರಬ್ ಆಯಿತು. ನೆಕ್ಸ್ಟು ಇದಕ್ಕೆ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಏನು ಪ್ಯಾಕ್ ಮಾಡ್ಕೋಬೋದು ಅಂತಂದರೆ, ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಮಸೂರ್ ದಾಲು ಮತ್ತು ಸ್ವಲ್ಪ ಕಾಫಿ ಪೌಡರು ಮತ್ತು ಇದಕ್ಕೆ ಸ್ವಲ್ಪ ಲಿಕೋರೈಸ್ ಪೌಡರ್ ಮತ್ತು ಅರಿಶಿನ ಮತ್ತು ಸ್ವಲ್ಪ ಇದಕ್ಕೆ ಮೊಸರು, ಇದಿಷ್ಟನ್ನು ಒಂದು ಪ್ಯಾಕ್ ಥರ ಮಾಡಿಕೊಂಡು ಮುಖಕ್ಕೆ ಹಚ್ಕೋಬೇಕಾಗತ್ತೆ. ಮುಖಕ್ಕೆ ಹಚ್ಕೊಂಡು ಈ ಪ್ಯಾಕ್ನ ನಾವು ಒಂದು ಅರ್ಧ ಗಂಟೆ ಬಿಟ್ಟು ನಾವು ಕ್ಲೀನ್ ಮಾಡಬೇಕಾಗತ್ತೆ. ನೆಕ್ಸ್ಟು ಒಂದು ಪೀಲ್ ಆಫ್ ಮಾಸ್ಕ್. ಈ ಒಂದು ಡೆಡ್ ಸೆಲ್ಸ್ ಅಥವಾ ನಮ್ಮ ಮುಖದಲ್ಲಿ ವೈಟ್ ಹೆಡ್, ಬ್ಲ್ಯಾಕ್ ಹೆಡ್ ಏನಿರುತ್ತೆ ಇದನ್ನು ನಾವು ಪೀಲ್ ಆಫ್ ಮುಖಾಂತರ ತೆಗಿಬೋದು. ಮನೇಲೆ ಹೇಗೆ ಪೀಲ್ ಆಫ್ ಮಾಡ್ಕೊಳ್ಳೋದು? ಸೊ ಜೆಲಾಟಿನ್ ಅಂತ ನಿಮಗೆ ಸಾಮಾನ್ಯವಾಗಿ ಸೂಪರ್ ಮಾರ್ಕೆಟ್ ಅದ ಇದರಲ್ಲೆಲ್ಲ ನಿಮಗೆ ಜೆಲಾಟಿನ್ ಅಂತ ಸಿಗುತ್ತೆ. ಇದರಲ್ಲಿ ಫ್ಲೇವರ್ಡ್ ಕೂಡ ಸಿಗುತ್ತೆ, ಅನ್ಫ್ಲೇವರ್ಡ್ ಕೂಡ ಸಿಗುತ್ತೆ. ಸೊ ನೀವು ಯಾವುದಾದ್ರೂ ತೊಗೋಬೋದು. ಬೆಟರ್ ನಾನು ಹೇಳೋದು ಅನ್ಫ್ಲೇವರ್ಡ್ ಜೆಲಾಟಿನ್ ತೊಗೊಳ್ಳಿ ಅಂತ. ಇದು ಜೆಲಾಟಿನ್ ಅನ್ನೋದು ಒಂದು ಪೌಡ್ರ್ ರೂಪದಲ್ಲಿ ಬರುತ್ತೆ. ಸೊ ಇದನ್ನು ಏನು ಮಾಡಬೇಕು, ಜೆಲಾಟಿನ್ನ ಒಂದು ಪೌಡ್ರ್ ಮಿಕ್ಸ್ಚರ್ನ ನಾವು ಒಂದು ಗ್ಲಾಸ್ ಬೌಲ್ಗೆ ಹಾಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಪೊಟ್ಯಾಟೊ ಜ್ಯೂಸ್, ಚೆನ್ನಾಗಿ ಪೊಟ್ಯಾಟೊ ಅಂದರೆ ನೀವು ಆಲೂಗೆಡ್ಡೆನ ತುರಿದು ಇದನ್ನು ಜ್ಯೂಸ್ ತೆಗೆದು ಹಾಕಬೇಕಾಗತ್ತೆ. ಇದಕ್ಕೆ ವೈಟ್ ಸ್ಟಾರ್ಚ್ ಅದ್ರಲ್ಲಿ ಬರುತ್ತಲ್ಲ, ಅದನ್ನು ಹಾಕಬಾರ್ದು, ಬರೀ ನಾವು ಜ್ಯೂಸ್ನ ತಗೊಂಡು ಅದಕ್ಕೆ ಹಾಕಬೇಕು. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಪಿಂಚು ನಾವು ಹಸಿ ಹಾಲು, ಹಸಿ ಹಾಲನ್ನ ಒಂದು ಎರಡರಿಂದ ಮೂರು ಸ್ಪೂನ್ ಹಸಿ ಹಾಲು ತಗೋಬೇಕಾಗತ್ತೆ. ಇದಕ್ಕೆ ಒಂದು ಪಿಂಚು ನಾವು ಈ ವೈಲ್ಡ್ ಟರ್ಮರಿಕ್ ಅಥವಾ ಅಂಬಾ ಹಳದಿ ಅಂತ ಏನು ಹೇಳ್ತೀವಿ, ಇಲ್ಲ ಕಸ್ತೂರಿ ಅರಿಶಿನ, ಇದನ್ನ ನಾವು ಮಿಕ್ಸ್ ಮಾಡಿ ಏನು ಮಾಡಬೇಕು, ಇದನ್ನ ಡಬಲ್ ಬಾಯ್ಲಿಂಗ್ ಮಾಡಬೇಕು. ಡಬಲ್ ಬಾಯ್ಲಿಂಗ್ ಹೇಗೆ ಮಾಡೋದು ಅಂದರೆ, ಒಂದು ದೊಡ್ಡ ಪಾತ್ರೆ ತಗೊಂಡು ಆ ನೀರನ್ನ ಕುದಿಯಕ್ಕೆ ಇಡಬೇಕು. ಕುದಿಯೋ ನೀರಿಗೆ ಒಂದು ಬೌಲಲ್ಲಿ ಒಂದು ಏನು ನಾವು ಮಿಕ್ಸ್ಚರ್ ಮಾಡ್ಕೊಂಡಿರ್ತೀವಿ, ಜೆಲಾಟಿನ್, ಹಸಿ ಹಾಲು ಮತ್ತು ಅರಿಶಿನ ಮತ್ತು ಪೊಟ್ಯಾಟೊ ಜ್ಯೂಸ್, ಇದನ್ನೆಲ್ಲ ನಾವು ಸ್ಪೂನಲ್ಲಿ ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಿದ್ರೆ ನಮಗೊಂದು ತಿಕ್ಕಾದ ಪೇಸ್ಟ್ ಬರುತ್ತೆ. ಈ ಪೇಸ್ಟನ್ನ ನಾವೇನು ಮಾಡಬೇಕು, ಮುಖಕ್ಕೆ ಸ್ವಲ್ಪ ದಪ್ಪ ಲೇಯರ್ ಆಗಿ ಫಸ್ಟ್ ಒಂದು ಲೇಯರ್ ಹಚ್ಚಬೇಕು, ಒಂದು ಐದು ನಿಮಿಷ ಬಿಟ್ಟು ಇನ್ನೊಂದು ಲೇಯರ್ ಹಚ್ಚಬೇಕು. ಇದನ್ನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ಚೆನ್ನಾಗಿ ಒಣಗಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಒಣಗಿದ ಮೇಲೆ ನಾವು ಸ್ವಲ್ಪ ಹೀಗೆ ಹೀಗೆ ಮುಖದಲ್ಲಿ ಹೀಗೆ ಮಾಡಿದ್ರೆ ಅದು ಸ್ವಲ್ಪ ಎದ್ದೇಳಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾವು ಆ್ಯಂಟಿ ಅಂದರೆ ಅಪ್ವರ್ಡ್ಸ್ ನಾವು ಮಾಡಬೇಕಾಗತ್ತೆ. ಇದನ್ನ ಅಪ್ವರ್ಡ್ಸ್ ನಾವು ಡೈರೆಕ್ಷನಲ್ಲಿ ಇದನ್ನ ನಾವು ತೆಗೆದಾಗ ನಮ್ಮ ಮುಖದಲ್ಲಿರುವಂಥ ಬೇಡವಾದ ಕೂದಲು ಮತ್ತು dead cells, white heads, black heads ಎಲ್ಲಾನು ನೀವು ಇದರಲ್ಲಿ ನೋಡ್ಬೋದು. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಕಾಫಿ ಪೌಡರ್ ಕೂಡ ಮಿಕ್ಸ್ ಮಾಡ್ಕೋಬೋದು. ಇನ್ಸ್ಟೆಂಟ್ ಕಾಫಿ ಪೌಡರ್ ಸಿಗುತ್ತಲ್ಲ, ಅದನ್ನ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನ ಮುಖನ ಒಂದು ಅಪ್ವರ್ಡ್ ಡೈರೆಕ್ಷನಲ್ಲಿ ತೆಗೆಯೋದ್ರಿಂದ ಇದನ್ನ ವಾರದಲ್ಲಿ ಒಂದ್ಸಲ ಅಥವಾ ಹದಿನೈದು ದಿನದಲ್ಲಿ ಒಂದ್ಸಲ ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ಮುಖ ಒಂದು ತುಂಬಾ ಗ್ಲೋ ಬರುತ್ತೆ. ನಿಮ್ಗೆ ನೀವು ಪಾರ್ಲರ್ಗೆ ಹೋಗಿ ನೀವು ಒಂದು ಫೇಶಿಯಲ್ ಮಾಡಿಸ್ಕೊಂಡ್ರೆ ಯಾವ ಎಫೆಕ್ಟ್ ಬರುತ್ತೆ, ಸೇಮ್ ಎಫೆಕ್ಟ್ ನಿಮ್ಗೆ ಬರುತ್ತೆ. ಕೆಲವರು ಇಲ್ಲ ಮೇಡಮ್, ನಮ್ಮ ಮನೇಲಿ ಜಿಲಾಟಿನ್ ಪೌಡರ್ ಇಲ್ಲ, ನಾನು ಅದಕ್ಕಾಗಿ ಹೋಗಿ ಆಚೆ ತರಬೇಕು ಅನ್ನೋ ಗೋಜಿಲ್ಲ. ನಿಮ್ಮ ಮನೇಲಿ ಯಾವುದೇ ಒಂದು ಪೀಲ್ ಆಫ್ ಮಾಸ್ಕ್ ಇರುತ್ತೆ. ಈಗ ಸಾಮಾನ್ಯವಾಗಿ ಎವರ್ ಯೂತ್ ಅಥವಾ ಈ ಥರ ಕಂಪ್ನಿಗಳಲ್ಲಿ ಒಳ್ಳೆ ಪೀಲ್ ಆಫ್ ಮಾಸ್ಕ್ ಸಿಗುತ್ತೆ. ಸೊ ನೀವು ಪೀಲ್ ಆಫ್ ಮಾಸ್ಕನ್ನು ಕೂಡ ನೀವು ಅದಕ್ಕೆ ಮಿಕ್ಸ್ ಮಾಡ್ಬೋದು. ಇಲ್ಲ ನಾನು ಜೆಲಾಟಿನ್ನೇ ತಗೊಳ್ತೀನಿ ಅಂದರೆ ಜೆಲಾಟಿನ್ ಕೂಡ ಮಿಕ್ಸ್ ಮಾಡ್ಬೋದು. ಇದೇ ಥರ ನೀವು ಮನೇಲೇ ಮಾಡ್ಕೋಬೋದು. ಹಾಗೆ ನೆಕ್ಸ್ಟು ಇನ್ನೊಂದು ಈ ಒಂದು ಡಾರ್ಕ್ ನಕಲ್ಸ್ಗಾಗಿ ಇನ್ನೊಂದು ಮನೆಯಲ್ಲೇ ಮಾಡ್ಕೊಳ್ಬೇಕಂತ ಉಪಾಯ ಹೇಳ್ತೀನಿ. ಇದಕ್ಕಾಗಿ ನೀವೇನು ಮಾಡಬೇಕು, ಸ್ವಲ್ಪ ಬೇಸನ್ ಪೌಡ್ರ್ ತಗೋಬೇಕು. ಅದಕ್ಕೆ ಸ್ವಲ್ಪ ಈ ಅಡುಗೆ ಸೋಡಾ ಅಥವಾ ಅಡುಗೆ ಸೋಡಾ ಇಲ್ಲ ಅಂದರೆ ಈನೋ ಪೌಡರು, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಅರಿಶಿನ, ಇದಿಷ್ಟನ್ನು ನಾವು ತಗೊಂಡು ಈ ಒಂದು ನಮ್ಗೆ ಎಲ್ಲಿ ತುಂಬ ಡಾರ್ಕ್ನೆಸ್ ಇದೆ ಅಥವಾ ಡಾರ್ಕ್ ನಕಲ್ಸ್ ಇದೆ ಕತ್ಸುತ್ತಾ, ಅಂದರೆ ಇದನ್ನ ಮುಖಕ್ಕೆ ಹಚ್ಚಬಾರ್ದು. ಯಾಕಂದರೆ ಇದರಲ್ಲಿ ಸೋಡಾ ಇರೋದ್ರಿಂದ ಮತ್ತು ನಿಂಬೆಹಣ್ಣು ಇರೋದ್ರಿಂದ ಕೆಲವರು ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ಸ್ಕಿನ್ ಇರ್ತಾರೆ. ಇಂಥದ್ದವ್ರಿಗೆ ಈ ಒಂದು ನಾವು ಈ ಸೋಡಾ ಮತ್ತು ನಿಂಬೆಹಣ್ಣು ಹಾಕೋದ್ರಿಂದ ಮುಖದಲ್ಲಿ ಸ್ವಲ್ಪ ರ್ಯಾಷಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನ ನೋಡಿ ನೀವು ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ನೀವು ಹಚ್ಕೋಬೇಕಾಗತ್ತೆ. ಇದನ್ನ ಹಚ್ಕೊಂಡು ನೀವು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ನಿಂಬೆಹಣ್ಣು ಸಿಪ್ಪೆಯಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡಿ ತೆಗೆಯೋದ್ರಿಂದ ನಿಮ್ಗೆ ಇನ್ಸ್ಟೆಂಟ್ ಒಂದು ಒಳ್ಳೆ ಗ್ಲೋ ಕಾಣ್ ಕೂಡ ಕಾಣಿಸುತ್ತೆ. ಹಾಗೆ ನೆಕ್ಸ್ಟ್ ಬಂದು ಲಿಪ್ಸು. ನನಗೆ ಲಿಪ್ಸ್ ತುಂಬ ಡಾರ್ಕ್ ಡಾರ್ಕ್ ಆಗಿದೆ, ನನ್ನ ಲಿಪ್ಸ್ ಯಾಕೋ ತುಂಬ ಒಡೆದಂಗೆ ಕಾಣಿಸ್ತಿದೆ, ಚಾಪ್ ಲಿಪ್ಸ್ ಇದೆ, ಅಥವಾ ಲಿಪ್ಸ್ ಮೇಲೆ ತುಂಬ ಲೈನ್ಸ್ ಬರ್ತಾ ಇದೆ, ಲಿಪ್ಸ್ಟಿಕ್ ಹಾಕಿದ್ರು ಕೂಡ ತುಂಬ ಹೊತ್ತು ನಿಲ್ಲೋದಿಲ್ಲ, ಅಥವಾ ತುಂಬ ಒಂಥರ ಕೇಕಿ ಕೇಕಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳೋರು ಲಿಪ್ಸ್ಗೆ ಹೇಗೆ ಪ್ರೆಪ್ ಮಾಡ್ಕೋಬೇಕು ಅಂದರೆ, ನಮಗೆ ಪನ್ನೀರ್ ರೋಸ್ ಅಂತ ಸಿಗುತ್ತೆ. ಆ ಪನ್ನೀರ್ ರೋಸ್ನ ನಾವು ತೊಗೊಂಬಂದು ಅದನ್ನು ಸ್ವಲ್ಪ ಚೆನ್ನಾಗಿ ಕ್ರಷ್ ಮಾಡಬೇಕಾಗತ್ತೆ. ಕ್ರಷ್ ಮಾಡಿರೋ ಈ ಪನ್ನೀರ್ ರೋಸ್ಗೆ ಸ್ವಲ್ಪ ಕ್ರಷ್ ಮಾಡಿರುವಂತಹ ಒಂದು ಸ್ವಲ್ಪ ಸಕ್ಕರೆ, ಬ್ರೌನ್ ಶುಗರ್ ಆದರೂ ಸರಿ ಅಥವಾ ನಿಮ್ಮ ಮನೇಲಿ ವೈಟ್ ಶುಗರ್ ಆದರೂ ಸರಿ, ಇದನ್ನು ನಾವು ಹಚ್ಕೋಬೇಕಾಗತ್ತೆ. ಇದನ್ನು ನಾವು ಚೆನ್ನಾಗಿ ಕ್ರಷ್ ಮಾಡಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ವಿಟಮಿನ್ ಇ, ಸ್ವಲ್ಪ ಹನಿ, ಇದಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಬೇಕಾದ್ರೆ ಸ್ಟೋರ್ ಮಾಡ್ಬೋದು ಅಥವಾ ಆಚೆನೂ ಮಾಡ್ಬೋದು. ಇದನ್ನು ನೀವು ನಿಯಮಿತವಾಗಿ, ಮತ್ತು ಸ್ವಲ್ಪ ಸಿನಮಿನ್ ಪೌಡರ್ ಕೂಡ ಇದು ಯೂಸ್, ಅಂದರೆ ದಾಲ್ಚಿನ್ನಿ ಪೌಡರ್ ಕೂಡ ಇದಕ್ಕೆ ಯೂಸ್ ಮಾಡಬೇಕಾಗತ್ತೆ. ಇದಿಷ್ಟನ್ನು ನೀವು ಮಿಕ್ಸ್ ಮಾಡಿ ಇಟ್ಕೊಂಡು ನೀವು ವಾರದಲ್ಲಿ ಒಂದು ಮೂರು ಸಲ ನಾಲ್ಕು ಸಲ ಇದನ್ನು ಚೆನ್ನಾಗಿ ಲಿಪ್ ಹಾಕಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಒಂದು ಬಟ್ಟೆಲಿ ಒರೆಸ್ಬೇಕಾಗತ್ತೆ. ಬಟ್ಟೆಲಿ ಒರೆಸಿ ಇದಕ್ಕೆ ಸ್ವಲ್ಪ ಬೆಣ್ಣೆ ಅಥವಾ ಮನೇಲಿ ತುಪ್ಪ ಇದ್ದರೆ ಹಸುವಿನ ತುಪ್ಪ ಹಚ್ಬಿಟ್ಟು ರಾತ್ರಿ ಹೊತ್ತು ಮಲ್ಕೊಳ್ಳೋದ್ರಿಂದ ನೀವು ಬೆಳಗ್ಗೆ ನೋಡೋ ಹೊತ್ತಿಗೆ ನಿಮ್ಮ ಲಿಪ್ಸ್ ತುಂಬ ಪ್ಲಂಪಿಯಾಗಿ ಪಿಂಕಿಶ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಂದಿನ ಸಂಚಿಕೆಯಲ್ಲಿ ಈ ಡಾರ್ಕ್ ಸರ್ಕಲ್ಸ್, ಡಾರ್ಕ್ ನಕಲ್ಸ್ ಮತ್ತು ತುಟಿ ಸುತ್ತ ಕಪ್ಪಾಗಿರೋದಕ್ಕೆ ಮನೆ ಮದ್ದನ್ನು ಹೇಳಿಕೊಟ್ಟಿದ್ದೀನಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.